ಎಲ್ಲ ಬಟ್ಟೆ ಅದೇ ಆಯ್ತಾ? ಅವ್ರ ತಂದೆ ತಾಯಿ ಇದ್ದಿದ್ರೆ ಇವೆಲ್ಲ ಕೊಟ್ಟು ಕಳಿಸೋರು ಹಾಸ್ಟ್ಲಿಗೆ. ಆದ್ರೂ ನನ್ನ ಜವಾಬ್ದಾರಿ ಅಲ್ವಾ ಸರ್? ತಂದೆ ತಾಯಿ ಇಲ್ಲದೆ ಇರೋ ಮಗು, ಹಾಂ, ಜೋಪಾನವಾಗಿ ನೋಡ್ಕೊಳ್ಳಿ, ಚೆನ್ನಾಗಿ ಓದಿಸಿ. ಕುತ್ಕೋಬಾ. ರೈಟ್. ತಂದೆಯವ್ರಿಗೆ ಏನಾಗಿತ್ತಣ್ಣ? ತಂದೆಯವ್ರಿಗೆ ಏನಾಗಿತ್ತು?
ಎಲ್ಲ ಹೋಗಿದ್ರು, ಮಂತ್ರಾಲಯಕ್ಕೆ ಹೋಗಿದ್ರು.
ಹಾಂ,
ದೇವಸ್ಥಾನಕ್ಕೆ ಹೋಗಿ ಅಲ್ಲಿ ಸ್ನಾನ ಮಾಡಕ್ಕಂತ ಇಳ್ದವ್ರೆ.
ನೀರೊಳಗೆ ಸ್ನಾನಕ್ಕೆ ಅಂತ ಇಳ್ದವನೇ ಕೊಚ್ಕೊಂಡು ಹೋಗ್ಬಿಟ್ಟು 10 ಕಿಲೋಮೀಟ್ರ್ ಆಚೆ, 10 ಕಿಲೋಮೀಟ್ರ್ ಆಚೆ ಹೋಗಿ ಗಡ್ಡಕ್ಕೆ ಬಿದ್ದರು.
ನೀರು ಜಾಸ್ತಿ ಬಂದ್ಬಿಟ್ಟೈತೆ ಅವಾಗ. ಮತ್ತು.
ಹರೀಶ್ನಾಥ್ ಬ್ಯಾಗೆಲ್ಲ ತರಕ್ಕೆ ಹೇಳಿ ಬಟ್ಟೆ. ಹಾಂ, ಅದೇ ಅಜಯ್ ಇವರೇ ಸಂಬಂಧಪಟ್ಟ ಆಫೀಸರು. ಬೆಳಗ್ಗೆ ಎಷ್ಟೊತ್ತಿಗೆ ಎಬ್ಬಿಸ್ತಾರೆ ಮಗುನ?
ಸರ್, ಬೆಳಗ್ಗೆ ಒಂದು 6 ಗಂಟೆ ಒಳಗೆ ಅವ್ರನ್ನೆಲ್ಲ ರೆಡಿ ಮಾಡ್ತಾರೆ ಸರ್.
ರೆಡಿ ಮಾಡಿ ಮತ್ತೆ ಅಲ್ಲಿ ಓದಿಸ್ತಾರೆ.
ಓದಿಸ್ತಾರೆ.
ಹ್ಞೂ ಹ್ಞೂ ತಿಂಡಿ ಎಲ್ಲ ಚೆನ್ನಾಗಿ ಕೊಡೋದು.
ಅವ್ರು ಎಲ್ಲೂ ಹೊರಗೆ ಹೋಗಂಗಿಲ್ಲ, ಅಲ್ಲೇ ಇದ್ರ ಬಿಲ್ಡಿಂಗಲ್ಲೇ. ಬೆಳಗ್ಗೆ ತಿಂಡಿ, ಮಧ್ಯಾಹ್ನ ಊಟ, ಮತ್ತು ರಾತ್ರಿ ಊಟ, ಮತ್ತು ಸ್ನ್ಯಾಕ್ಸು, ಕಾಫಿ, ಟೀ, ವಾರಕ್ಕೊಮ್ಮೆ ಚಿಕನ್ನು, ಮತ್ತು ಮೊಟ್ಟೆ ಬಾಳೆಹಣ್ಣು, ಪ್ರತಿದಿನ ಒಂದಿನ ಮೊಟ್ಟೆ ಒಂದಿನ ಬಾಳೆಹಣ್ಣು.
ಹಾಂ. ಹ್ಞೂ ಹ್ಞೂ ಈಗ ಹಾಸ್ಟೆಲಲ್ಲಿ ಎಷ್ಟು ಸ್ಟ್ರೆಂತ್ ಇದ್ದಾರೆ ಸರ್?
ಮತ್ತು ಅವ್ರಿಗೆ ಸರ್ 150 ಇದೆ ಸರ್. ಈಗ
150 ಜನ ಇದ್ದಾರಮ್ಮ. ಅಲ್ಲಿ ಒಳ್ಳೆ ಊಟ ತಿಂಡಿ ಎಲ್ಲ ಕೊಡ್ತಾರೆ ಆಫೀಸರು. ಈಗ ಇವ್ರು ನೋಡಬೇಕು ಅಂದರೆ ಎಷ್ಟು ದಿನಕ್ಕೆ ಒಂದ್ಸಲ ಬರ್ಬೋದು?
ಬರ್ಬೋದು ಸರ್, ವಾರಕ್ಕೊಮ್ಮೆ ಬರ್ಬೋದು.
ವಾರಂ ಕೊಕ್ಕಿತ ಗೌರಿಬಿದ್ನೂರು ಹಾಸ್ಟ್ಲು ಈ ಏಡಾದಿ. ತಿರುಗಿ ನೆಕ್ಸ್ಟ್ 6ನೇ ಕ್ಲಾಸ್ಗೆ ಇಲ್ಲೇ ಹಾಕೋಣ. ಇದು ಮಾಡೋಣ. ಚೆನ್ನಾಗಿ ಓದಬೇಕಮ್ಮ. ಹಾಂ ಹಾಂ, ಎಷ್ಟು ಬರ್ತಿದೆ ಬಾಕ್ಸ್ ಚದುವುతుందಮ್ಮ? ಬಾ ಇದು ಹಾಂ, ಇದು ಇಲ್ಲೆಲ್ಲ ಇಟ್ಕೊಳ್ಳಿ.
ಇದು ಕೊಡ್ತೀವಿ ಸರ್ ನಾವು.
ಈಗಮ್ಮ ಸರ್ ಕುತ್ಕೊಳ್ಳಿ. ಕುಕ್ಕಮ್ಮ ಕುತ್ಕೋ ಕುತ್ಕೋ
ನಿಂತ್ಕೊ ನಿಂತ್ಕೊ ಬಾ.
ಕುತ್ಕೋ ಅಲ್ಲಿ ಸರ್ ಕುತ್ಕೊಳ್ಳಿ, ನೀವು ಕುತ್ಕೊಳ್ಳಿ. ತಗೋ ಇಲ್ಲ ಇವೆಲ್ಲ ಬಟ್ಟೆ ಆಯ್ತಾ? ಇವೆಲ್ಲ ಇದೆ ಹರೀಶ್. ಹಾಂ, ಇದು ಬೆಡ್ಶೀಟ್, ಇದು ಬಟ್ಟೆ ಆಯ್ತಾ? ಇದು ಸ್ವೆಟ್ರಮ್ಮ ಎಲ್ಲ ಇದು. ಯಾಕೆಂದರೆ ಈಗ ಅವ್ರ ತಂದೆ ತಾಯಿ ಇದ್ದಿದ್ರೆ ಇವೆಲ್ಲ ಕೊಟ್ಟು ಕಳಿಸೋರು ಹಾಸ್ಟ್ಲಿಗೆ.
ಇಲ್ಲ, ಇದನ್ನೆಲ್ಲ ನಾವು ಕೊಡ್ತೇವೆ ಇದೆಲ್ಲ.
ನಾನು ಕೊಡ್ತೀರಲ್ಲ, ಆದರೂ ನನ್ನ ಜವಾಬ್ದಾರಿ ಅಲ್ವಾ?
ಹಾಂ ಸರ್, ಇದೆಲ್ಲ ಕೊಡ್ತೇವೆ ಸರ್.
ಸುಡಮ್ಮ, ಇದು ಪೆನ್ಸಿಲ್ಲು ಅಂತ ಏನಾ, ಇದು ಬ್ಯಾಗು ಬಾಕ್ಸ್ చదువుకో. నేను ఎవడన్నా ಫ್ರೀ ಉಣ್ಣೋಡು, ನಾನು ಫ್ರೀ ಇದ್ದಾಗ ಬಂದು ಮಾತಾಡ್ಸ್ಕೊಂಡು ಹೋಗ್ತೀನಿ ಸರ್. ತಂದೆ ತಾಯಿ ಇಲ್ಲದೆ ಇರೋ ಮಗು, ಹಾಂ, ಜೋಪಾನವಾಗಿ ನೋಡ್ಕೊಳ್ಳಿ, ಚೆನ್ನಾಗಿ ಓದಿಸಿ. నువ్వు ನೀನು PUCವರೆಗೂ ಚೆನ್ನಾಗಿ ಓದಮ್ಮ. ಅಮ್ಮ చదువునే PUCలో పాప సైన్స్కి చదువుతుంది అంటే నా కాలేజీకే వేసుకొని చదివిపిస్తాను. తిరిగి ఆ పాప MBBS engineering పోతుంది అంటే నాదే అకాడమీ కోచింగ్ ఇస్తాను. బాగా చదువుకుంటుంది. ಅಮ್ಮ ಚೆನ್ನಾಗಿ ಓದಬೇಕು. ಹಬ್ಬಕ್ಕೆಲ್ಲ ಮನೆಗೆ ಕಳಿಸ್ತೀರಾ?
ಬೇಕಾದ್ರೆ ಕಳಿಸ್ತಿಲ್ಲ ಅಂದ್ರೆ ನಾವು ಅಲ್ಲೇ ಇಟ್ಕೊತೇವೆ ಸರ್.
ಹಾಂ, ಇವಡು పండుగలకి ನೀವು ಬೇಕು ಅಂದರೆ ಕರ್ಕೊಂಬರ್ಬೋದಮ್ಮ, ಇಲ್ಲ ಅಂದರೆ ಆ ಮಗುನ ಅಲ್ಲೇ ಇರ್ಬೋದು. ಅಮ್ಮ ಏನು ಗೊತ್ತಾ, ಚೆನ್ನಾಗಿ ಓದ್ಕೋಬೇಕಮ್ಮ. ಹಾಂ, ಚೆನ್ನಾಗಿ ಓದ್ಕೋಬೇಕು. ಹಾಂ, ನೀನು ಚೆನ್ನಾಗಿ ಓದಿ ಒಳ್ಳೆ ಲೆವೆಲ್ಗೆ ಹೋಗ್ಬೇಕು, ನಿಮ್ಮ ಅಪ್ಪ ಅಮ್ಮ ಹೆಸ್ರು ಉಳಿಸ್ಬೇಕು. ಈಗ ಹಾಸ್ಟ್ಲಿಗೆ ಹೋಗುವಾಗ ಬೇಜಾರಾಗುತ್ತೆ, ಬೇಜಾರಾಗಬಾರ್ದು. ಈಗ ನೀನು ಬೆಳೆದಾಗ ಹಾಂ ಜೀವನ ಮಾಡಬೇಕಲ್ಲ, ಎಲ್ಲ ತುಂಬ ಜನ ಇದ್ದಾರೆ.
ಇಲ್ಲಿ ಎಲ್ಲ ಮಕ್ಕಳಿದ್ದಾರೆ, 150 ಜನನೂ ಇದ್ದಾರೆ.
ಈಗ ನಾನು 5 ವರ್ಷ ಸಿದ್ಧಗಂಗೆ ಮಠದಲ್ಲಿ ಓದಿದೆ, ಮತ್ತು ಅಲ್ಲೂ ಇಲ್ಲೂ ಓದಿದೆ. ನನಗೂ ನಾನು PUCಯಲ್ಲಿದ್ದಾಗ ಅಪ್ಪ ಅಮ್ಮ ತೀರೋದ್ರು, ಮತ್ತು ಅಲ್ಲೂ ಇಲ್ಲೂ ಕಷ್ಟಪಟ್ಟು ಬದುಕು ಕಟ್ಕೊಂಡೇನೋ ಹಣೆ ಬರ ಚೆನ್ನಾಗಿತ್ತು, MLA ಆದೆ ಅಲ್ವಾ? ಈಗ ತುಂಬ ಜನ ತಂದೆ ತಾಯಿ ಇಲ್ದಿರೋ ಮಕ್ಕಳು ಪಾಪ ಬದುಕನ್ನು ಕಟ್ಕೊಳಕ್ಕಾಗದೆ ಎಲ್ಲೋ ಕೂಲಿ ಕೆಲ್ಸಕ್ಕೆ ಹೋಗಿ ಸ್ಟ್ರಗಲ್ ಹಂಗಾಗಬಾರ್ದು. ಹಾಂ, ನಾಳೆ ನೀನು ಸಾವಿರಾರು ಜನ ಹುಡುಗಿರಿಗೆ ಆದರ್ಶ ಆಗಬೇಕು. ನೋಡಿ, ತಂದೆ ತಾಯಿ ಇಲ್ಲದೆ ಇದ್ದರು ಈ ಹುಡುಗಿ ಎಷ್ಟು ಎತ್ತರಕ್ಕೆ ಬೆಳೆದ್ಲು, ಎಷ್ಟು ಅಲ್ವಾ? ಅಲ್ವಾ? ನೀನು ಹಂಗೆ ನೋಡಿ, ಇವಾಗ ಆವಾಗ ನಾನು ಚಿಕ್ಕ ವಯಸ್ಸಲ್ಲಿ ಕಷ್ಟಪಟ್ಟು ಇವಾಗ ಚೆನ್ನಾಗಿದ್ದೀನಿ, ಇವಾಗ ಚೆನ್ನಾಗಿದ್ದೀನಿ. ನಮಗೊಂದು ಮನೆ ಇರಲಿಲ್ಲ, ಇವತ್ತು ನನ್ನ ಹತ್ರ 2 ಕೋಟಿ ರೂಪಾಯಿ BMW ಕಾರಿದೆ. ಕಷ್ಟಪಟ್ಟು ಓದಿದ್ದಕ್ಕೆ ತಾನೇ ಅಲ್ವಾ? ನಾನು ನಿನಗಿಂತ ಬಡತನದಲ್ಲಿದ್ದೆ. ಭಯ ಬೀಳ್ಬೇಡ, ಚೆನ್ನಾಗಿ ಓದಬೇಕು ಸರ್.
ಓಕೆ ಸರ್,
ಡೈಲಿ ಆ ಮಗು ಏನು ಓದುತ್ತೇನೋ ಅಂತ ನೀವೊಂದು ರಿಪೋರ್ಟ್ ಕಲೆಕ್ಟ್ ಮಾಡಿ.
ಇದ್ದಾರೆ ಸರ್, ನಮ್ಮ ಪ್ರಿನ್ಸಿಪಾಲ್ ಇದ್ದಾರೆ, ಅಲ್ಲಿ ಟೀಚರ್ಸ್ ಇದ್ದಾರೆ.
ಚೆನ್ನಾಗಿ ಓದಬೇಕು. ಡೈಲಿ 2 ಅವರ್ 3 ಅವರ್ ಓದಿದ್ರೆ ಒಳ್ಳೆ ಕಾಲೇಜ್ಗೆ ಹೋಗ್ತೀಯ, ಆಯಿತಾ? ಅಣ್ಣ ಈಗ ಒಂದು ಕೆಲಸ ಮಾಡಿ, ಈಗ ಕಾರಲ್ಲಿ ಈಗ ಅವ್ರ ಪಾಪ ಅವರು ನೀವು ಯಾರಾದರೂ ಒಬ್ಬರೊಬ್ಬರು ಬನ್ನಿ, ಮತ್ತೆ ಇದಾಗ್ತಾರೆ.
ಅದೇ ಬರ್ತೀನಿ.
ಹಾಸ್ಟೆಲ್ ಬಿಟ್ಟು ಹಂಗೆ ಬರೋಣ, ನಾನು ಬರ್ತೀನಿ. ಗೌರಿ ನೋಡ್ಕೊಂಡು ನೀವು ಫ್ರೀ ಇದ್ದಾಗ ಹೋಗಿ ಬಂದುಬಿಡಿರಂತೆ.
ನೀಲಗಂಗಾ.
ನೀಲಗಂಗಾ.
ನೀಲಗಂಗಾ ಗುಡ್, ಚೆನ್ನಾಗಿ ಮಾತಾಡ್ತೀಯ ನೀನು, ಚೆನ್ನಾಗಿ ಓದು. ಗೊತ್ತಣ್ಣ, ಈಗ PUC ಎಲ್ಲ ಸೈನ್ಸ್ ಓದಲಿ, MBBS ಎಲ್ಲ ಹುಡುಗಿ ಓದ್ತೀನಿ ಅಂದರೆ ಚೆನ್ನಾಗಿ ಓದಿದ್ರೆ ನಾನೇ ನಮ್ಮ ಇನ್ಸ್ಟಿಟ್ಯೂಟಲ್ಲಿ ಫ್ರೀ ಕೋಚಿಂಗ್ ಕೊಟ್ಟು ಏನೋ ಹುಡುಗಿ ಹಣ ಬರ ಹೆಂಗಿದೆಯೋ
ಬಿಡ್ತಾ ಇದ್ದೀವಿ.
ಅದೇ.
ಯಾರಿಗೆ ಗೊತ್ತಣ್ಣ? ಈಗ ನಾವೆಲ್ಲ MLA ಆಗ್ತೀವಿ ಅಂತ ಅಂದ್ಕೊಂಡಿದ್ವೇನಕ್ಕ, ಏನೋ ಭಗವಂತನ ದೈವಕೃಪೆ ಆಗಲಿಲ್ವ, ಎಲ್ಲಿಂದ ಬಂದವರು?
ಹಾಂ, ಬಿಡ್ತಾ ಇದ್ದೀವಿ. ಆಯಿತು, ಕಂಪ್ಲೀಟ್ ಆಯಿತು. ಇಲ್ಲೇ ಬಾಬಾ ಮನೆ.
ಏನೋ ಚೆನ್ನಾಗಿ ಓದಿ ಒಳ್ಳೆ ಡಾಕ್ಟ್ರಾಗಿ ಒಳ್ಳೆ ಹೆಸರು ತೊಗೋಬೋದು. ಅಂದರೆ ಈಗ ಪಾಪ ನಿಮಗೂ ವಯಸ್ಸಾಗುತ್ತೆ, ನಿಮಗೂ ನಿಮ್ಮ ಕೆಲಸಗಳಿರುತ್ತೆ, ಆರಾಮಾಗಿ ಅಲ್ಲಿ ಓದ್ಕೊಳ್ಳಿ. ನೀವು ಯಾವತ್ತೋ ಒಂದು ಹಬ್ಬಕ್ಕೆ ಕರ್ಕೊಂಬಂದು ಒಂದೊಳ್ಳೆ ಊಟ ಮಾಡಿಸಿ ಚೆನ್ನಾಗಿ ನೋಡ್ಕೊಂಡು ಹಾಸ್ಟ್ಲಿಗೆ ಬಿಟ್ಟು ಬನ್ನಿ ಅಲ್ವಾ? ಹಾಂ, ಪಯದ್ ಮಮ್ಮಿಮು ತೊಡ್ಕೊಂಡು. ಹಾಂ ಸರಿ, ಬನ್ನಿ, ಯಾರಾದರೂ ಬನ್ನಿ, ನೀವ್ಯಾರು ಬನ್ನಿ, ಕಾರಲ್ಲಿ ಹೋಗೋಣ. ಏ ಬಟ್ಟೆ ಎತ್ಕೊಳ್ಳಿ, ಇದನ್ನ ಬ್ಯಾಗ್ ಹಾಕ್ಕೊಡಿ. ಇದು ನೀನು ನಿನಗೆ ಅಮ್ಮ ಬ್ಯಾಗು, ಇದೆಲ್ಲ ಬ್ಯಾಗ್ ನಿನಗೆ.
బట్టలు వేసుకొస్తానా? బట్టలు వేసుకుంటా ఏం
ಹಾಕಪ್ಪ ಪುಟ್ಟ, ನೀನು ಹಾಕು.
ಈಗ ಹಾಸ್ಟೆಲ್ ಪಾಪ ನಿಡ್ಸಸ್ತಾನ. ಹಾಂ ಹೋದ್ನಾ? ಸರಿ, ಕೂತ್ಕೋ ಕೂತ್ಕೋ ಬಾ. ರೈಟ್, ಕೂಕೋ. ಹಾಂ, ಇನ್ನು ಹಚ್ಚಿ ಎಟ್ಲಿ ರೂಪಾಯಿ ಅದಾನ
ಹಿಂಗೆ ಹಿಂಗೆ ಹೋಗೋದ.
ಅದಮ್ಮ? ಚಿಕ್ಕಮ್ಮನ? ಸರಿ, ನಿಲ್ಲಿಸ್ತೀನಿ ನಿಲ್ಲಿಸ್ತೀನಿ. ಅಮ್ಮನ ಯಾರಮ್ಮ? ಚಿಕ್ಕಮ್ಮನ?
దొడ్డమ్మ.
ದೊಡ್ಡಮ್ಮ. ಅಮ್ಮ ಹಾಸ್ಟ್ಲಲ್ಲಿ ಓದ್ತಾಳೆ. ಅಮ್ಮ ನೀನು ಹೋಗಿ ಇಲ್ಲಿ ರೂರಲ್ ಪೊಲೀಸ್ ಸ್ಟೇಷನ್ ಪಕ್ಕ ಹಾಸ್ಟ್ಲು, ಹಾಂ ಓದ್ಕೊಂಬಮ್ಮ. ಹಾಂ,
యేసవా జనవరికి రా ఎదే పంపిస్తాను.
ಪಂಡಕ್ಕಂತ ಪಂಪೆಂಡು ತೋಡ್ಕೊಳ್ಳೋಣ. ಹಾಂ,
ఏడుగుంది నువ్వు నువ్వంతా ఉన్నావు ఏమో లేదు యేసవా.
ನಾನು ಎಲ್ರಿಗೂ ಆಫೀಸರ್ಸ್ಗೆಲ್ಲ ಹೇಳ್ತೀನಿ, ಎಲ್ಲ ಆಗುತ್ತಮ್ಮ. ಹಾಂ,
సరే సరే, నమస్తే సార్.
ನಮಸ್ಕಾರಮ್ಮ. ತಂದೆ ತಾಯಿ ಇಲ್ಲದೆ ಇರೋ ಮಕ್ಕಳು ಸಮಾಜಕ್ಕೆ ಆದರ್ಶವಾಗಿ ಬದುಕಬೇಕಮ್ಮ. ಹಾಂ, ತಂದೆ ತಾಯಿ ಇಲ್ಲ ಅಂತ ಕೊರಗಬಾರ್ದು. ಏನು ಮಾಡೋಕ್ಕಾಗುತ್ತೆ ಹೇಳು ಅಲ್ವಾ? ಈಗ ತಂದೆ ತಾಯಿ ಇಲ್ಲ ಅಂದರೆ ಅದು ನಮ್ಮ ತಪ್ಪ ಅಲ್ವಾ? ಆದರೆ ನಾವು ತಂದೆ ತಾಯಿ ಇರೋ ಲಕ್ಷಾಂತರ ಮಕ್ಕಳಿಗೆ ನಾವು ಇನ್ಸ್ಪಿರೇಷನ್ ಆಗಬೇಕು.
ಅಲ್ವಾ? ಈಗ ತಂದೆ ತಾಯಿ ಇಲ್ದೇ ಇರೋ ಮಕ್ಕಳು ಬೆಳಿಬೇಕು ಅಂದರೆ ಗೋಲ್ಡನ್ ಫಾರ್ಮುಲಾ ಏನು ಗೊತ್ತಾ? ಯಾವುದಕ್ಕೂ ಹೆದರಬಾರ್ದು, ಹಾಂ, ಡಿಪ್ರೆಸ್ ಆಗಬಾರ್ದು, ಯಾರಾದರೂ ಏನಾದರೂ ಅಂದರೆ ಬೇಜಾರಾಗಬಾರ್ದು, ತಲೆ ಕೆಡಿಸ್ಕೋಬಾರ್ದು ಅಲ್ವಾ? ಹಿಂಗೆ ಧೈರ್ಯವಾಗಿರ್ಬೇಕು, ಏನಾದರೂ ಧೈರ್ಯವಾಗಿರಬೇಕು, ತಲೆ ಕೆಡಿಸ್ಕೋಬಾರ್ದು. ಈಗ ನಾಳೆ ಈಗ ನೀನು ಅಪ್ಪ ಅಮ್ಮ ಇಲ್ದಿರೋ ಮಗು, ನಾಳೆ ಯಾರೋ, ನಾಳೆ ನಿಮ್ಮ ಫ್ರೆಂಡ್ಸೇ ಏನೋ ಅಂತಾರೆ, ನಾಳೆ ನೀನಾದರೂ ಸಾಧ್ಸಕ್ಕೆ ಹೋದರೆ ಸಮಾಜ ಏನಾದರೂ ಅನ್ನುತ್ತೆ, ಅದನ್ನ ಯಾವುದು ಕಿವಿಗೆ ಹಾಕ್ಕೋಬಾರ್ದು. ಕಿವಿಗೆ ಹಾಕ್ಕೊಳ್ಳದೆ ನೀನು ಸಾಧಿಸಿದ್ರೆ ಒಳ್ಳೆ IAS officer ಆಗ್ತೀಯ. ಈಗ ನಾಳೆ ನೀನು IAS ನೋಡಿ, ನನಗೆ MLA ಆಗಿದ್ದೀನಿ ಅಲ್ವಾ? ನಾನು MLA ಆಗಿರೋದಕ್ಕೆ ತಾನೇ ಇಷ್ಟೆಲ್ಲ ಬದಲಾವಣೆ ಮಾಡೋಕ್ಕಾಗ್ತಿರೋದು. ಈಗ
ಗಣಿತ.
ಗಣಿತ ಮತ್ತು ವಿಜ್ಞಾನದಲ್ಲಿ ಏನೇನು ಹೇಳ್ಕೊಟ್ಟಿದ್ದಾರೆ?
ಲೆಕ್ಕಗಳು.
Okay okay, A plus B whole square ಎಲ್ಲ ಹೇಳ್ಕೊಟ್ಟಿದ್ದಾರಾ? ಓಕೆ. ಎಲ್ಲ ಇಂಪಾರ್ಟೆಂಟ್ ಎಲ್ಲ ಈಗ 6ನೇ ಕ್ಲಾಸಲ್ಲಿ ಓದಿದ್ದು ಇಂಪಾರ್ಟೆಂಟ್ ಎಲ್ಲ ಒಂದು ಬುಕ್ಕಲ್ಲಿ ನೋಟ್ಸ್ ಮಾಡಿಡು, 7ನೇ ಕ್ಲಾಸಲ್ಲೂ ನೋಟ್ಸ್ ಮಾಡಿಡು, 8ಕ್ಕೆ ನೋಟ್ಸ್ ಮಾಡಿಡು. ಅದನ್ನೆಲ್ಲ ಯಾರಿಗೂ ಕೊಡಬೇಡ, ನೀಟಾಗಿ ಇಟ್ಕೋ. ನೀನು PUCಗೆ ಬಂದಮೇಲೆ ಅದನ್ನು ಮತ್ತೆ ಓದ್ಕೋ, ಮತ್ತೆ ಜ್ಞಾಪಕ ಇಟ್ಕೋ. ಆಗ MBBS ಈಸಿಯಾಗಿ ಓದ್ಬೋದು. ಇದು ಬರೀ MBBS IITಗಲ್ಲಮ್ಮ, ನಾಳೆ ನೀನು IAS topper ಆಗಬೇಕು ಅಂದರೂ ಇವೆಲ್ಲ ಭಾಳ ಮುಖ್ಯ ಮಾಡ್ಕೊಂಡಿರ್ಬೇಕು. ಹಾಂ, ಓದಿ ಮರ್ತೋಗ್ಬಾರ್ದು ಎಕ್ಸಾಮಲ್ಲಿ ಬರೆದು ನೀಟಾಗಿ ನೆನ್ಪಿಟ್ಕೊಂಡ್ರೆ ನಾಳೆ ನೀನು IAS ಅಥವಾ KAS ಪರೀಕ್ಷೆ ಬರೆದಾಗ ಇವೆಲ್ಲ ಮತ್ತೆ ಅವಾಗ ಓದೋ ಅವಶ್ಯಕತೆ ಇರಲ್ಲ. ಅದ್ರ ಬದಲು ಈಗಲೇ ಚೆನ್ನಾಗಿ ಓದ್ಕೊಂಡೆ ಅನ್ಕೋ, ಈಸಿ ಆಗೋಗುತ್ತೆ. ಚೆನ್ನಾಗಿ ಓದಬೇಕು, ಧೈರ್ಯವಾಗಿ ಓದಬೇಕು.